ತುಲಾರಾಶಿಯ ರಾಶಿ ಭವಿಷ್ಯ. ತುಲಾರಾಶಿಗೆ ಅಧಿಪತಿಯಾದಂಥವನು ಶುಕ್ರಗ್ರಹ. ಶುಕ್ರಗ್ರಹ ಈಗ ಬಹಳ ಉಚ್ಚ ಸ್ಥಾನದಲ್ಲಿದ್ದಾರೆ. ಅಂದರೆ ದೊಡ್ಡ ಮಟ್ಟದ ಲಾಭಸ್ಥಾನದಲ್ಲಿ ಶುಕ್ರಗ್ರಹ ಇದ್ದಾರೆ. ಶುಕ್ರಗ್ರಹ ಯಾರ ಜೊತೆಲಿದ್ದಾರೆ ಅಂತ ಅಂದರೆ ಶುಕ್ರ ಮತ್ತು ರವಿ ಮತ್ತು ಬುಧ, ಇಷ್ಟು ಗ್ರಹಗಳು ಬಹಳವಾದಂತಹ ಉನ್ನತವಾದಂಥ ಶುಭ ಸ್ಥಾನದಲ್ಲಿ ತುಲಾರಾಶಿಯವರಿಗಿದ್ದಾಗ ತುಲಾರಾಶಿಯವರಿಗೆ ಹಣಕಾಸಿನ ಉತ್ತಮವಾದಂತಹ ಬೆಳವಣಿಗೆ, ವ್ಯಾಪಾರ ಉದ್ಯೋಗದಲ್ಲಿ ಅತ್ಯಂತ ಅಭಿವೃದ್ಧಿಯನ್ನು ಕಾಣುವಂಥದ್ದು, ಸರ್ಕಾರಿ ಕೆಲಸಗಳಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಮೇಲಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳು, ಕೆಲಸ ಮಾಡುವಂತಹ ಸಹಪಾಠಿಗಳಿಂದ ಉತ್ತಮವಾದಂತಹ ಹೊಂದಾಣಿಕೆ, ಸಹಕಾರ, ಸಹಯೋಗ ಸಿಗುವಂತಹ ವಾತಾವರಣ ತುಲಾರಾಶಿಯವರಿಗಿರುತ್ತೆ. ತುಲಾರಾಶಿಯವರಿಗೆ ಇಷ್ಟು ಗ್ರಹಗಳು ಸೇರಿಕೊಂಡಾಗ ನೋಡಿ, ಮೂರು ಗ್ರಹಗಳಿದೆ. ಒಂದು ಬುದ್ಧಿಕಾರಕ, ಒಂದು ಕೀರ್ತಿಕಾರಕ, ಒಬ್ಬ ಹಣಕಾರಕ. ಹಣಕಾಸಿನ ವ್ಯವಹಾರಗಳು ಚೆನ್ನಾಗಿದೆ, ಬುದ್ಧಿ ವ್ಯವಹಾರಗಳು ಅನುಕೂಲವಾಗುತ್ತೆ, ಮತ್ತು ಕೀರ್ತಿಯು ಅಭಿವೃದ್ಧಿ ಆಗುತ್ತೆ ಅಂತ ಅಂದಾಗ ನಿಮಗೆ ಇದನ್ನು ನೀವು ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅಂತ ಅಂದರೆ ಧರ್ಮ ಮಾರ್ಗವನ್ನು ಅನುಸರಿಸಬೇಕು. ಧರ್ಮ ಮಾರ್ಗ ಅಂತಂದರೆ ಯಾವುದು? ನಿಮಗೆ ಅಧರ್ಮ ಮಾರ್ಗಗಳು ಬರುತ್ತೆ, ತುಂಬ ಬರುತ್ತೆ. ಯಾಕೆ ಅಂತ ಅಂದರೆ ನಿಮಗೆ ಶುಕ್ರಗ್ರಹನ ಬಲವೂ ಚೆನ್ನಾಗಿದೆ, ಮೋಸ ಮಾಡುವಂತಹ, ವಂಚನೆ ಮಾಡುವಂತಹ ಈ ಥರ ಪ್ಲಾನ್ಗಳು ಸಹ ನಿಮಗೆ ಬರುತ್ತೆ. ಅಡ್ಡದಾರಿ ಹಿಡಿಯುವಂತಹ ಮಾರ್ಗಗಳು ಸಿಗುತ್ತೆ. ಅಲ್ಲಿ ಇವತ್ತಿನ ಸುಖ ನಾಳೆ ದಿನ ಅದು ಸಂಕಷ್ಟಕ್ಕೆ ದೂಡುತ್ತೆ. ಆದ್ದರಿಂದ ನೀವು ಏನು ಮಾಡೋದು ಸಕ್ಸಸ್ ಆಗುತ್ತೆ, ಹಣಕಾಸಿನ ವ್ಯವಹಾರ ಚೆನ್ನಾಗಾಗತ್ತೆ, ಬಿಸ್ನೆಸ್ ಚೆನ್ನಾಗಾಗತ್ತೆ, ನಿಮಗೆ ಕೆಲಸ ಮಾಡುವಂಥ ಜಾಗದಲ್ಲಿ ಉತ್ತಮವಾದಂಥ ಬಡ್ತಿ, ಮೇಲಧಿಕಾರಿಗಳಿಂದ ಹೊಗಳಿಕೆ ಮಾತುಗಳು ಇವೆಲ್ಲವೂ ಸಿಕ್ಕಿದಾಗ ಅನ್ಯ ಮಾರ್ಗವನ್ನು ನಾವು ಯಾಕೆ ಹಿಡಿಬೇಕು ಅಲ್ವೇ? ನಾನು ಹೇಳುವಂಥದ್ದು ನಿಮಗೆ ಕಿವಿ ಹಿಂಡುವಂಥವರು, ಕಿವಿಗೆ ಇಲ್ಲ ಸಲದ ಊದುವಂಥವರು ಸಿಗ್ತಾರೆ ನಿಮಗೆ. ಅವನು ನಿಮಗೆ ಈಗ ಮಿತ್ರ, ನಾಳೆ ದಿನ ಅವನೇ ಶತ್ರು. ಇವತ್ತಿನ ಮಿತ್ರ ನಾಳೆ ದಿನ ಶತ್ರು. ಇವತ್ತು ಅವನು ಹೇಳುವಂಥದ್ದು ನಿಮಗೆ ಹಿತವಾಗ್ಬೋದು, ಒಳ್ಳೆಯದು ಅನ್ನಿಸ್ಬೋದು, ಇದನ್ನು ಮಾಡಿಬಿಟ್ರೆ ದುಡ್ಡು ಕಾಸು ವ್ಯವಹಾರಗಳು ಆಗ್ಬಿಡ್ಬೋದು ಅಂತ ಅನ್ನಿಸ್ಬೋದು. ನಾಳೆ ದಿನ ಇದೇ ನಿಮಗೆ ದೊಡ್ಡ ಮಾರ್ಗವಾಗುತ್ತೆ. ಇವನೇ ದೊಡ್ಡ ಶತ್ರುವಾಗ್ತಾನೆ, ನಿಮ್ಮ ಕುಟುಂಬಕ್ಕೆ ಹುಳಿ ಹಿಂಡುವಂತಹ ಮಿತ್ರನಾಗ್ತಾನೆ ಇವನು.
ಆದ್ದರಿಂದ ಅತ್ಯಂತ ಆಪ್ತ ಮಿತ್ರನ ದೂರದಲ್ಲಿಡಿ. ಅತ್ಯಂತ ಆಪ್ತ ಮಿತ್ರನಿಂದ ಕುಟುಂಬಕ್ಕೆ ಕಂಟಕ ತುಲಾರಾಶಿಯವರಿಗೆ. ಅವನು ಯಾವ ರೀತಿಯಲ್ಲಾದರೂ ಕಂಟಕ ಮಾಡ್ಬೋದು. ತುಂಬ ಆಪ್ತನಾಗಿರುವಂತಹ ಮಿತ್ರನಿಂದ ಜಾಗ್ರತೆ ವಹಿಸಬೇಕಾಗ್ತದೆ. ಅವನು ಮಾನಹಾನಿ ಮತ್ತು ಧನಹಾನಿ ಎರಡನ್ನು ಮಾಡ್ತಾನೆ. ನಾನು ಅದನ್ನೇ ಪದೇ ಪದೇ ನಾನು ಏನಕ್ಕೆ ಒತ್ತಿ ಹೇಳ್ತಿದ್ದೀನಿ ಅಂದರೆ, ಇದನ್ನು ಭಾಳವಾಗಿ ವಿಚಾರವನ್ನು ಒತ್ತಿ ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಮಾನಹಾನಿ ಜೊತೆಯಲ್ಲಿ ಧನಹಾನಿ ಇಷ್ಟನ್ನು ಮಾಡ್ತಾನೆ. ಆದ್ದರಿಂದ ನಿಮಗೆಲ್ಲ ಒಳಿತಿದೆ, ಕೈ ಹಾಕಿದ ಕೆಲಸಗಳೆಲ್ಲವೂ ಸಹ ಸಾಗುವಂಥ ಸಂಬಂಧಗಳು ಎಲ್ಲವೂ ಚೆನ್ನಾಗಿದೆ. ಜೊತೆಯಲ್ಲಿ ಇದೊಂದು ಸಹ ನೆಗೆಟಿವ್ಸ್ ಪ್ರಾಬ್ಲಮ್ ಇರುತ್ತೆ. ಇದ್ರ ಬಗ್ಗೆ ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇಲ್ಲ ಅಂದರೆ ಇದರದ್ದೇ ದೊಡ್ಡದ ವಿಚಾರಗಳು ತಿಂಗಳು ಪೂರ ಆಗ್ಬಿಡುತ್ತೆ. ಆದ್ದರಿಂದ ಎಚ್ಚರಿಕೆ ವಹಿಸಿ ಅಂತ ಹೇಳ್ತಾ, ಮಿಕ್ಕಿದ್ದೆಲ್ಲವೂ ತುಂಬ ಚೆನ್ನಾಗಿದೆ. ಶುಕ್ರ, ಬುಧ, ರಾಹು ಎಲ್ಲ ಗ್ರಹಗಳು ಅನುಕೂಲಕರವಾಗಿರುವಂತಹ ಒಂದು ರಾಶಿ ತುಲಾ ರಾಶಿ. ಆದ್ದರಿಂದ ಈ ತುಲಾರಾಶಿ ಅಧಿಪತಿ ಯಾರು ಅಂತ ಅಂದರೆ ಶುಕ್ರಗ್ರಹ. ಶುಕ್ರಗ್ರಹ ಧ್ಯಾನವನ್ನು ಮಾಡುವಂಥದ್ದು ಯಾರು ಅಂದರೆ ಶಿವನ ಆರಾಧನೆ. ನಿಮಗೆ ದೋಷದಲ್ಲಿರುವಂತಹ ದೃಷ್ಟಿ, ದೋಷದಲ್ಲಿರುವಂತಹ ಗ್ರಹ ಯಾವುದು ಅಂತ ಅಂದರೆ ಗುರುಗ್ರಹ. ಆದ್ದರಿಂದ ನೀವು ಸಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಥವಾ ರಾಯರ ದೇವಸ್ಥಾನ ಇದಕ್ಕೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಸಣ್ಣ ಪುಟ್ಟ ತೊಂದರೆಗಳು, ತಾಪತ್ರಯಗಳು, ಅವಘಡಗಳಾಗುವುದನ್ನು ತಪ್ಪಿಸ್ಕೊಳ್ಳಿಕ್ಕೆ ಒಂದು ಭಗವಂತನ ಅನುಗ್ರಹವಂತೂ ಖಂಡಿತವಾಗಿ ತುಲಾರಾಶಿಯವರಿಗೆ ಆಗ್ಬರುತ್ತೆ ಅಂತ ಹೇಳ್ತಾ, ವಿಶೇಷವಾದಂತಹ ಮಾಸ JOTHISHYAದಲ್ಲಿ ಈ ತುಲಾರಾಶಿ ಭವಿಷ್ಯ ಈ ರೀತಿಯಲ್ಲಿರುತ್ತೆ. ಮತ್ತೆ ಮತ್ತೆ ಮಾಸ ಭವಿಷ್ಯದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೇನೆ ತುಲಾರಾಶಿಯವರಿಗೆ. ಮತ್ತೆ ನಾನು ಮುಂದಿನ ಮಾಸದಲ್ಲಿ ಯಾವ ರೀತಿಯಲ್ಲಿ ನಿಮಗೆ ಫಲಗಳನ್ನು ಭಗವಂತ ಕರುಣಿಸಿದ್ದಾನೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಬಂದು ಭೇಟಿ ಮಾಡ್ತೇನೆ. ಈಗಿನ ಸಂದರ್ಭದಲ್ಲಿ ಸದ್ಯಕ್ಕೆ ನಿಮಗೆ ಇಲ್ಲಿಂದ ನಮಸ್ಕಾರವನ್ನು ಮಾಡಿಕೊಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮಗೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.